ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಸದ್ಯದ ಸುದ್ದಿ ಏನು? ಮಾಲ್ಡೀವ್ಸ್ನ ಮೂರು ಉಪದ್ವ್ಯಾಪಿ ಉಪಸಚಿವರು ಭಾರತ ಮತ್ತು ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಕುರಿತಾಗಿ ಅವಹೇಳನಕಾರಿಯಾಗಿ ಮಾತನಾಡುವ ಮೂಲಕ ಅಲ್ಲಿಯ ಸರ್ಕಾರವನ್ನು ಪೇಚಿಗೆ ಸಿಲುಕಿಸಿದ್ದಾರೆ. ಒಂದೇ ಒಂದು ಸಾಲಿನ ಸುದ್ದಿ. ಸುದ್ದಿ ಅದಲ್ಲ, ಸುದ್ದಿ ಕೇವಲ ಮಾಲ್ಡೀವ್ಸ್ನ ಸಚಿವರು ಮಾತನಾಡಿರುವುದರ ಕುರಿತಾಗಿ ಅಲ್ಲ, ಭಾರತದ ಬಾಲಿವುಡ್ ತಾರೆಯರು, ಕ್ರಿಕೆಟ್ ಪಟುಗಳು ಅದನ್ನು ವಿರೋಧಿಸಿದ್ದು ಅಲ್ಲ, ಅದರ ಕುರಿತು ಟೀಕೆ ಮಾಡಿದ್ದು ಅಲ್ಲ, ಬೈಕಾಟ್ ಮಾಲ್ಡೀವ್ಸ್ ಅನ್ನುವ ಕುರಿತು ಅಲ್ಲ. ಅದನ್ನು ಮೀರಿ ಅದರ ಒಳಗೆ, ಅದರ ಹೊರಗೆ, ಅದರ ಹಿಂದೆ, ಅದರ ಮುಂದೆ ಮಾತನಾಡಿದಾಗ ನಮ್ಮ ಈ ಸಂಚಿಕೆ ಪರಿಪೂರ್ಣ ಆಗುತ್ತದೆ. ಮೊದಲನೇದಾಗಿ ವಿಚಾರ ಮಾಡಿ, ಜನವರಿ ಎರಡು ಮೂರು ನರೇಂದ್ರ ಮೋದಿಯವರು ತಮಿಳುನಾಡು ಭೇಟಿಯ ನಂತರ ಕೇರಳಕ್ಕೆ ಹೋಗ್ತಾರೆ, ಅಲ್ಲಿಂದ ಲಕ್ಷದ್ವೀಪಕ್ಕೆ ಹೋಗ್ತಾರೆ. ಲಕ್ಷದ್ವೀಪದಲ್ಲಿ ಅಲ್ಲಿರುವಂಥ ಅದ್ಭುತವಾದಂಥ ಪ್ರಕೃತಿ, ರಮ್ಯ ಪ್ರಕೃತಿಯ ಮಧ್ಯೆ ಓಡಾಡ್ತಾರೆ. ಅದು ಎಲ್ಲ ಕಡೆ ವೈಶ್ವಿಕ ಮಟ್ಟದಲ್ಲಿ ಅತಿ ಹೆಚ್ಚು ಸೆನ್ಸೇಷನಲ್ ಆಗಿ, ಸಂಚಲನಾತ್ಮಕವಾಗಿ ಎಲ್ಲ ಕಡೆ ವೈರಲ್ ಆಗುತ್ತೆ. ವೈರಲ್ ಆದ ತಕ್ಷಣ ತಕ್ಷಣ ಉರ್ಕೊಳ್ಳುವಂಥ ದೇಶ ಯಾವುದು? ಮತ್ತೊಂದು ಪ್ರವಾಸಿ ತಾಣವಾದಂಥ ಮಾಲ್ಡೀವ್ಸ್. ಈಗಾಗಲೇ ಮಾಲ್ಡೀವ್ಸ್ಗೂ ನಮಗೂ ಮೈತ್ರಿ ಮೊದಲಿನ ಹಾಗೆ ಉಳಿದಿಲ್ಲ, ಹದಗೆಟ್ಟು ಹೋಗಿದೆ. ಏಕೆಂದರೆ ಅಲ್ಲಿ ಆಯ್ಕೆಯಾಗಿ ಬಂದಿರುವಂಥ ರಾಷ್ಟ್ರಾಧ್ಯಕ್ಷ ಏನಿದ್ದಾರೆ, ಆ ರಾಷ್ಟ್ರಾಧ್ಯಕ್ಷನೇ ಭಾರತದ ವಿರುದ್ಧವಾಗಿ ಮೊದಲಿನಿಂದ ತನ್ನ ಧೋರಣೆಯನ್ನು ಇಟ್ಕೊಂಡವನು, MohamedMuizzu ಅಂತೇಳಿ ಈತ. ಈತನ ಚುನಾವಣಾ ಪ್ರಣಾಳಿಕೆ ಏನಾಗಿತ್ತು? ನಾನು ಮಾಲ್ಡೀವ್ಸ್ನ ರಾಷ್ಟ್ರಾಧ್ಯಕ್ಷ ಆಗಿದ್ದೇ ನಿಜ, ಆದರೆ ಮಾಲ್ಡೀವ್ಸ್ನಲ್ಲಿರುವಂಥ ಎಪ್ಪತ್ತೈದು ಸೈನ್ಯಾಧಿಕಾರಿಗಳೇನಿದ್ದಾರೆ, ನಮ್ಮ ಭಾರತದ ಸೈನ್ಯಾಧಿಕಾರಿ, ಅವ್ರನ್ನ ಒದ್ದು ಓಡಿಸ್ತೀನಿ ಅನ್ನುವಂಥ ಮಾತನ್ನು ಹೇಳಿದ್ದ. ಇದೇ ಶಬ್ದವನ್ನು ಆತ ಬಳಸಿದ್ದು. ನನಗೆ ಬಳಸಲಿಕ್ಕೆ ಮುಜುಗರ ಆಗ್ತಾ ಇದೆ, ಯಾಕೆಂದರೆ ನಮ್ಮ ಯೋಧರ ಬಗ್ಗೆ ನಾವು ಆ ರೀತಿ ಮಾತನಾಡಬಾರದು. ಆದರೆ ಆತ ಈ ರೀತಿಯಾಗಿ ಅವಾಚ್ಯವಾಗಿ ಬಹಿರಂಗ ಸಭೆಯಲ್ಲಿ ಮಾತನಾಡಿದ್ದ. ದುರದೃಷ್ಟವಶಾತ್ ಗೆದ್ದು ಬಿಟ್ಟ. ಗೆದ್ದಾದ ಮೇಲೆ ಯಾವ ಮಾಲ್ಡೀವ್ಸ್ಗೆ ಸಹಾಯ ಮಾಡಲಿಕ್ಕಾಗಿ ನಮ್ಮ ನೇವಿ ಆಫೀಸರ್ಸ್ನ, ನೇವಲ್ ಆಫೀಸರ್ಸ್ನ ಕಳಿಸಿದ್ದೆವೋ ಅಂಥ ನೇವಲ್ ಆಫೀಸರ್ಸ್ನ ವಾಪಸ್ ಕಳಿಸೋದು ಅಷ್ಟು ಸುಲಭ ಆಗಿರಲಿಲ್ಲ. ಏಕೆಂದರೆ ಭಾರತ ಮತ್ತು ಮಾಲ್ಡೀವ್ಸ್ ಮಧ್ಯೆ ಇರುವಂಥ ದ್ವಿಪಕ್ಷೀಯ ವ್ಯವಹಾರಗಳು, ಹೊರಗಡೆ ನಿಂತು ಮಾತನಾಡುವುದು ಬೇರೆ, ಅಧಿಕಾರದಲ್ಲಿದ್ದಾಗ ಅದನ್ನು ಪಾಲಿಸುವುದು, ಅನುಷ್ಠಾನಗೊಳಿಸುವುದು ಬೇರೆ. ಮಾಲ್ಡೀವ್ಸ್ ನಮ್ಮ ಹುಬ್ಬಳ್ಳಿ ಧಾರವಾಡಕ್ಕಿಂತ ಅದರ ಅದರ ಅರ್ಧದಷ್ಟಿರುವಂಥ ಜನಸಂಖ್ಯೆ ಇರುವಂಥ ಒಂದು ಪುಟ್ಟ ರಾಷ್ಟ್ರ. ಐದು ಲಕ್ಷ ಹದಿನೈದು ಸಾವಿರದ ನೂರ ಮೂವತ್ತೆರಡು ಜನಸಂಖ್ಯೆಯಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರ ಜನಗಣತಿಯ ಪ್ರಕಾರ.
ಅಂಥ ಒಂದು ರಾಷ್ಟ್ರ, ಅದಕ್ಕೆ ನಮ್ಮ ನಗರದ ಅರ್ಧ ಭಾಗ ಇರುವಂಥದ್ದು ಒಂದು ರಾಷ್ಟ್ರ ಆಗಿರುವುದು, ಅದರ ಅಧ್ಯಕ್ಷ ಒಂದು ಜಗತ್ತಿನ ಅತಿ ದೊಡ್ಡ ರಾಷ್ಟ್ರದ ವಿರುದ್ಧವಾಗಿ ಈ ರೀತಿ ಕತ್ತಿ ಮಸಿತಾರೆ ಅಂದರೆ ಬದುಕಲಿಕ್ಕೆ ಸಾಧ್ಯವಾ? ಇದನ್ನು ಮೊದಲು ಆಲೋಚನೆಯನ್ನು ಮಾಡಬೇಕು. ಈತ ಈ ಮಾತನ್ನು ಹೇಳ್ದ. ಇದನ್ನು ಕೇಳಿಸ್ಕೊಂಡವರು ಈ ಉಪ ಮೂರು ಜನ ಉಪಸಚಿವರು. ಯಥಾ ರಾಜ ತಥಾ ಪ್ರಜಾ ಅಂತ ನಮ್ಮ ಅಧ್ಯಕ್ಷನನ್ನು ಖುಷಿಪಡಿಸಬೇಕು ಅಂತ ಈ ಮೂರು ಜನರ ಸ್ಟೇಟ್ಮೆಂಟು. ಏನಾಯ್ತು ಇವರಿಗೆ? ಯಾವಾಗ ಲಕ್ಷದ್ವೀಪದ ಅದ್ಭುತವಾದಂಥ ಒಂದು ಪ್ರಕೃತಿಯ ಮಧ್ಯೆ ನರೇಂದ್ರ ಮೋದಿಯವರ ಫೋಟೋಗಳು ಎಲ್ಲ ಕಡೆ ಬಿತ್ತರಗೊಳ್ತಾವೋ, ಯಾವಾಗ ಇದು ವೈರಲ್ ಆಗುತ್ತೋ ಇವರಿಗೆ ತಡ್ಕೊಳ್ಳಲಿಕ್ಕೆ ಆಗೋದಿಲ್ಲ. ಮೊದಲನೇದಾಗಿ ಅರ್ಥ ಮಾಡ್ಕೊಳ್ಳಿ, ಈ ಮಾಲ್ಡೀವ್ಸ್ ಇಸ್ಲಾಂ ರಾಷ್ಟ್ರ. ಅಲ್ಲಿ ಬೇರೆ ಧರ್ಮದವರ ಆಚರಣೆ ಬಹಿರಂಗವಾಗಿ ಸಾಧ್ಯವಿಲ್ಲ. ಯಾರೂ ತಮ್ಮ ಬೇರೆ ಧರ್ಮವನ್ನು ಅಲ್ಲಿ ಪ್ರಚಾರ ಮಾಡುವ ಹಾಗಿಲ್ಲ. ಅವರ ಇವು ಕಾನ್ಸ್ಟಿಟ್ಯೂಷನ್ನಲ್ಲಿ ಆ ರೀತಿ ಬರೆದಿರುವಂಥದ್ದು. ನೀವು ಬಂದು ಹೋಗಬಹುದು, ಆದರೆ ನೀವು ಅಲ್ಲಿ ನಿಮ್ಮ ಹಕ್ಕೊತ್ತಾಯ ಮಾಡುವ ಹಾಗಿಲ್ಲ. ಹೇಗೆ ನಮ್ಮ ದೇಶದಲ್ಲಿ ಮುಸಲ್ಮಾನರು ಇವತ್ತು ದಾದಾಗಿರಿ ಮಾಡ್ತಾ ಇದ್ದಾರೆ, ಹಾಗೆ ಅಲ್ಲಿ ಹಿಂದೂಗಳು ಹೋಗಿ ಮಾಡ್ಲಿಕ್ಕೆ ಆಗೋದಿಲ್ಲ. ಅಲ್ಲಿಯ ಭಾಷೆಯ ಹೆಸರು ಧಿವೇಹಿ ಅಂತೇಳಿ. ಇಂಗ್ಲೀಷನ್ನು ಬಳಸ್ತಾರೆ, ಆದರೆ ಧಿವೇಹಿ ಅನ್ನುವಂಥ ಭಾಷೆಯಲ್ಲಿ ಹೆಚ್ಚು ಬಳಕೆಯಲ್ಲಿರೋ ಧಿವೇಹಿ ಭಾಷೆ. ಈ ಮೂರು ಜನ ಯಾರು? ಮೊದಲನೇದಾಗಿ ಇಲ್ಲಿ ಮರಿಯಂ ಶೊಯಿನಾ ಅಂತೇಳಿ ಈಕೆ. ಈ ಮೈರ ಮರಿಯಂ ಶೊಯಿನಾ ಏನಂತ ಹೇಳಿದ್ಲು? ನರೇಂದ್ರ ಮೋದಿ ಒಬ್ಬ ಪಪೆಟ್ ಅಂತ ಹೇಳಿದ್ಲು. ನೋಡಿ ಹೇಗಿದೆ, ನರೇಂದ್ರ ಮೋದಿ ಸೂತ್ರದ ಬೊಂಬೆ ವಿದೂಷಕ ಅಂತ ಕೇಳ್ತಾಳೆ. ನರೇಂದ್ರ ಮೋದಿ ಯಾರಿಗೆ ವಿದೂಷಕ ಅಂತ ದಯವಿಟ್ಟು ಇವ್ರು ಹೇಳಬೇಕು. ಯಾಕೆಂದ್ರೆ ನಮ್ಮ ಭಾರತದ ರಾಜಕಾರಣಿಗಳು ನರೇಂದ್ರ ಮೋದಿ ಅವ್ರನ್ನ ನಿರಂಕುಶ ಪ್ರಭುತ್ವವಾದಿ ಅಂತ ಹೇಳ್ತಾರೆ, ಈತ ಸರ್ವಾಧಿಕಾರಿ ಅಂತ ಹೇಳ್ತಾರೆ, ಯಾರ ಮಾತು ಕೇಳೋದಿಲ್ಲ, ಈತನಿಗೆ ಲಂಗು ಲಗಾಮಿಲ್ಲ ಅಂತ ನಮ್ಮ ದೇಶದ ರಾಜಕಾರಣಿಗಳು ಹೇಳ್ತಾರೆ. ಆದರೆ ಈ ಮರಿಯಮ್ಮನೊಳಗೆ ನರೇಂದ್ರ ಮೋದಿ ಬೆದರು ಬೊಂಬೆ ಥರ ಕಾಣಿಸ್ತಾರೆ. ಆಮೇಲೆ ಇವರೇ ಸ್ನಾರ್ಕೆಲಿಂಗ್ ಮಾಡಿದ್ರಲ್ಲ, ಈ ಸಮ ಸಮುದ್ರದ ಒಳಗಡೆ ಇಳಿಯುವಂಥ ಒಂದು ಕ್ರೀಡೆ ಅದು ಮಾಡಿದ್ರಲ್ಲ, ಅದು ಅಡ್ವೆಂಚರ್ ಸ್ಪೋರ್ಟ್ ಅದು ಮಾಡಿದ್ದಕ್ಕೆ ಅದಕ್ಕೆ ಲೈಫ್ ಜಾಕೆಟ್ ಬೇಕಾಗಿರಲಿಲ್ಲ. ಇವ್ರು ಜೈ ಲೈಫ್ ಜಾಕೆಟ್ ಹಾಕ್ಕೊಂಡಿದ್ದಾರೆ. ಅವ್ರು ಏನಾದರೂ ಹಾಕ್ಕೋತಾರೆ ರೀ, ನಿಮ್ಗೆ ಯಾಕೆ ಬೇಕ್ರಿ? ನಿಮ್ಮ ದೇಶದ ನಿಮ್ದು ಏನಿದೆ ಅದು ನೋಡ್ಕೊಳ್ಳಿ. ತಿನ್ಲಿಕ್ಕೆ ಕೂಳಿಲ್ಲ, ನಿಮ್ಮ ಟೂರಿಸಮ್ನವ್ರು ಬರ್ಲಾರ ಜೀವನನೇ ನಡೆಯಲ್ಲ ನಿಮ್ಮದು. ನರೇಂದ್ರ ಮೋದಿ ಬಗ್ಗೆ ಮಾತಾಡೋದು ಹೇಗಿದೆ? ಆನೆ ಹೋಗುವಾಗ ನಾಯಿಗಳು ಬೊಗಳ್ತಾವಲ್ಲ, ಆ ರೀತಿ ಬೊಗಳೋದು. ಇನ್ನಿಬ್ಬರು ಸಚಿವರು ಯಾರು? ಒಬ್ಬ ಅಬ್ದುಲ್ಲಾ ಮಹಜೂರ್ ಅಂತೇಳಿ, ಮತ್ತೊಬ್ಬ MalshaShareef ಅಂತ. ಈತ ಹೇಳ್ತಾನೆ, ನಿಮ್ಮ ಲಕ್ಷದ್ವೀಪದ ಹೋಟೆಲ್ ರೂಮ್ಗಳು ಕೆಟ್ಟ ವಾಸನೆ ಹೊಡಿತಾ ಇದ್ದಾವೆ ಅಂತ ಹೇಳ್ತಾನೆ. ನಮ್ಮ ಲಕ್ಷದ್ವೀಪದ ರೂಮ್ಗಳು ಹೆಂಗರೆ ಇರಲಿ, ನಿನ್ನ ದೇಶದಲ್ಲಿ ಯಾವ ಸ್ಥಿತಿ ಇದೆ ಅದನ್ನು ನೋಡ್ಕೋ. ನಮ್ಮ ದೇಶದ ಟೂರಿಸ್ಟ್ಗಳು ಬರದೇ ಹೋದರೆ ನಿನ್ನ ದೇಶದಲ್ಲಿ ಊಟ ಮಾಡ್ಲಿಕ್ಕಾಗಲ್ಲ ನೀನು. ಈ ವರ್ಷ ಬಂದಿರುವಂಥ ಎರಡು ಸಾವಿರದ ಇಪ್ಪತ್ತ್ಮೂರು ಕಳೆದ ವರ್ಷದಲ್ಲಿ ಬಂದಿರುವಂಥ ಒಟ್ಟು ಟೂರಿಸ್ಟ್ಗಳಲ್ಲಿ ಅತ್ಯಂತ ಹೆಚ್ಚು ಸಂಖ್ಯೆಯಲ್ಲಿ ಬಂದಿರುವಂಥ ಟೂರಿಸ್ಟ್ಗಳು ಭಾರತೀಯರು. ಎರಡು ಲಕ್ಷದ ಹದಿನೇಳು ಸಾವಿರ ಜನ ಕಳೆದ ವರ್ಷ ಮಾಲ್ಡೀವ್ಸ್ಗೆ ಭೇಟಿ ನೀಡಿದ್ದಾರೆ.
ಅಂದರೆ ಭಾರತವೇ ಇವ್ರಿಗೆ ಅನ್ನ ಹಾಕೋದು. ಭಾರತ ಇಲ್ಲದೆ ಹೋದರೆ ಇವರು ಆಟನೇ ನಡೆಯೋದಿಲ್ಲ. ಆಮೇಲೆ ಅಲ್ಲಿ ಸುಮಾರು ಇಪ್ಪತ್ತೊಂಬತ್ತು ಸಾವಿರ ಜನ ಭಾರತೀಯರೇ ಇದ್ದಾರೆ ಅಲ್ಲಿ. Male ಅಂತೇನಲ್ಲ, ರಾಜಧಾನಿ ಇದೆ, ಅಲ್ಲಿ ಇಪ್ಪತ್ತೊಂಬತ್ತು ಸಾವಿರ ಜನ ಭಾರತೀಯರು ವಾಸಿಸ್ತಾ ಇರುವಂಥದ್ದು. ಹೀಗಿರುವಾಗ ಇವರು ಜವಾಬ್ದಾರಿಯುತ ಸಂವಿಧಾನಾತ್ಮಕವಾದಂಥ ಹುದ್ದೆಯಲ್ಲಿಂಥವರು ಒಂದು ರಾಷ್ಟ್ರದ ಬಗ್ಗೆ ಮಾತನಾಡುವಾಗ, ಒಬ್ಬ ಪ್ರಧಾನಿಯ ಬಗ್ಗೆ, ಇನ್ನೊಂದು ರಾಷ್ಟ್ರದ ಪ್ರಧಾನಿಯ ಬಗ್ಗೆ ಮಾತನಾಡುವಾಗ ತನ್ನ ದೇಶದ ಮೇಲೆ ಯಾವ ರೀತಿ ಇದರ ಪರಿಣಾಮ ಆಗತ್ತೆ ಅನ್ನೋದರ ಕುರಿತು ಆಲೋಚನೆಯನ್ನೇ ಮಾಡದೆ ಹೋದರೆ ರಾಷ್ಟ್ರ ಹೇಗೆ ಬರ್ಬಾದಾಗ್ಬಿಡುತ್ತೆ ಅನ್ನೋದಕ್ಕಿಂತ ಇದಕ್ಕಿಂತ ಒಳ್ಳೆಯ ನಿದರ್ಶನ ಬೇಕಾಗಿಲ್ಲ. ನಾನು ಇದನ್ನು ಯಾರ ಜೊತೆ ಕಂಪೇರ್ ಮಾಡ್ತೀನಿ? ನಾನು ಇದನ್ನು ನಮ್ಮ ಭಾರತದ ವಿಪಕ್ಷದಲ್ಲಿರುವಂಥ ರಾಜಕಾರಣಿಗಳ ಜೊತೆ ಕಂಪೇರ್ ಮಾಡ್ತೀನಿ. ಯಾಕೆಂದರೆ ನಮ್ಮ ದೇಶದ ರಾಜಕಾರಣಿಗಳದ್ದು ಇದೇ ಸಮಸ್ಯೆ. ನರೇಂದ್ರ ಮೋದಿ ಅವರು ಯಾವ ಕೋಟ್ ಹಾಕ್ಕೊಂಡಿದ್ದಾರೆ, ಅದರ ಬೆಲೆ ಎಷ್ಟು? ಒಂದ್ಸಲ ನಮ್ಮ ರಾಹುಲ್ ಗಾಂಧಿ ಹೇಳ್ತಾರೆ ಹತ್ತು ಲಕ್ಷ ರೂಪಾಯಿ ಕೋಟ್ ಹಾಕ್ಕೊಂಡಿದ್ದಾರೆ ನರೇಂದ್ರ ಮೋದಿ ಅಂತ ಹೇಳ್ತಾರೆ. ಇನ್ನೊಂದ್ಸಲ ಹೇಳ್ತಾರೆ ಎರಡು ಕೋಟಿ ರೂಪಾಯಿ ಕೋಟ್ ಹಾಕ್ಕೊಂಡಿದ್ದಾರೆ ಅವರು ಅಂತ ಹೇಳ್ತಾರೆ. ಆಯ್ತು ಸ್ವಾಮಿ, ನರೇಂದ್ರ ಮೋದಿ ಅವರ ವೇಷಭೂಷಣ ಭಾಳ ಸೊಗಸಾಗಿದೆ, ಸುಂದರವಾಗಿದೆ, ನೋಡಲಿಕ್ಕೆ ಅತ್ಯಾಕರ್ಷಕವಾಗಿದೆ. ಅದನ್ನು ಅವರು ತೊಗೊಂಡು ಹೋಗಿ ಲಾಕರ್ನಲ್ಲಿರೋ ವಾರ್ಡ್ರೋಬ್ನಲ್ಲಿ ಹಾಕಿ ಇಡಲ್ಲ. ವರ್ಷಕ್ಕೊಂದ್ಸಲ ಆಕ್ಷನ್ ಹಾಕ್ತಾರೆ, ಅವ್ರ ಬಳಿ ಇರುವಂಥ ವಸ್ತುಗಳು ದುಡ್ಡು ಬರುತ್ತೆ, ಜನಮುಖಿ ಸಮಾಜಮುಖಿ ಕೆಲಸಕ್ಕೆ ಬಳಸ್ತಾರೆ. ನೀವೇನು ಮಾಡ್ತೀರಿ ಹೇಳ್ರಿ? ಆಮೇಲೆ ನರೇಂದ್ರ ಮೋದಿ ಅವರು ಈ ರೀತಿ ಪ್ರವಾಸಿ ತಾಣದ ಕುರಿತಾಗಿ ತಮ್ಮ ಇನ್ನಿಲ್ಲದ ಹಾಗೆ ಅದಕ್ಕೋಸ್ಕರ ಕೆಲಸ ಮಾಡುವುದನ್ನು ನಾವು ಅವ್ರು ಮುಖ್ಯಮಂತ್ರಿ ಆಗಿದ್ದಾಗಿಂದ ಮಾಡಿ ನೋಡ್ತಾ ಇದ್ದೀವಿ. ಅವ್ರು ಗುಜರಾತ್ ಮುಖ್ಯಮಂತ್ರಿ ಇದ್ದಾಗ ತಮ್ಮ ಗಿರ್ ವರ ವನ್ಯಧಾಮದ ಬಗ್ಗೆ, ಅರಣ್ಯಧಾಮದ ಬಗ್ಗೆ ನರೇಂದ್ರ ಅಮಿತಾಬ್ ಬಚ್ಚನ್ ಹತ್ರ ಹೋಗ್ತಾರೆ. ಅಮಿತಾಬ್ ಬಚ್ಚನ್, ನಿನ್ನ ಕಂಠ ನನಗೆ ಬೇಕು ಅಂತ. ಆಪ್ಕೋ ಕ್ಯಾ ಚಾಹಿಯೆ ಬೋಲೆ ಹಮ್ they ದೇಂಗೆ ಆಪ್ಕೆ ಲಿಯೆ ಅಂತ, ಆಪ್ಕಾ ಕಾ ಏ ಚಾಹಿಯೆ ಮುಜೆ. ಆವಾಗ ಇಮ್ಮಿಡಿಯೇಟ್ ಅಮಿತಾಬ್ ಬಚ್ಚನ್ ಒಪ್ಕೋತಾರೆ. ಅವರು ಗುಜರಾತ್ನ ವನ್ಯಧಾಮದ ಬಗ್ಗೆ ವಿಡಿಯೋ ಮಾಡಿಕೊಡ್ತಾರೆ, ಅದನ್ನು ಎಲ್ಲ ಕಡೆ ವೈರಲ್ ಮಾಡಿಸ್ತಾರೆ. ಅಂದರೆ ಯಾವ ರಾಜ್ಯದಲ್ಲಿರ್ತಾರೆ ಮುಖ್ಯಮಂತ್ರಿ ಆದಾಗಿದ್ದಾಗ ಅಲ್ಲಿ ಯಾವ ರೀತಿ ಸಂಪನ್ಮೂಲದ ಕ್ರೋಢೀಕರಣ ಮಾಡಬೇಕು, ಒಬ್ಬ ರಾಷ್ಟ್ರದ ಪ್ರಧಾನಮಂತ್ರಿಯಾಗಿದ್ದಾಗ ಯಾವ ರೀತಿ ಅದನ್ನು ಪ್ರವಾಸಿ ತಾಣವನ್ನು ಪ್ರೊಜೆಕ್ಟ್ ಮಾಡಬೇಕು. ಯಾಕೆಂದರೆ ನರೇಂದ್ರ ಮೋದಿ ಅವರು ಹೋಗಿ ಬಂದಿದ್ದಾರೆ ಅಂದರೆ ಜಗತ್ತಿನ ಎಲ್ಲರೂ ಅದರ ಬಗ್ಗೆ ಅದರ ಸೆಳೆತವನ್ನು ಹೊಂತಾರೆ, ಆಕರ್ಷಣೆಯನ್ನು ಹೊಂತಾರೆ. ತನ್ಮೂಲಕ ಅದು ಒಂದು ಪ್ರವಾಸಿ ತಾಣವಾಗಿ ಹೊರಹೊಮ್ಮತ್ತೆ, ಅದರ ಮೂಲಕ ಭಾರತಕ್ಕೆ ಸಂಪನ್ಮೂಲ ಬರುತ್ತೆ. ಅಂಥದ್ದೊಂದು ಸಂಕಲ್ಪವನ್ನು ಮಾಡಿ ಮಾಡಿರುವ ಕೆಲಸಕ್ಕೆ ಒಂದು ರಾ ಪುಟ್ಟ ರಾಷ್ಟ್ರ ಈ ರೀತಿ ಅದರ ಸಚಿವರು ಮಾತಾಡ್ಬಿಟ್ರೆ ಸರ್ಕಾರ ಹೇಳ್ತಾರೆ. ಈಗ ಮೊಹಮ್ಮದ್ ಮೊಯಿಜು ಖುಷಿ ಆಗ್ತಾರಂತೇನೋ ಇವ್ರು ಮಾತಾಡಿದರು. ಮೊಹಮ್ಮದ್ ಮೊಯಿಜು ಹೇಳ್ತಾನೆ, ಮಾಲ್ಡೀವ್ಸ್ನ ಅಧ್ಯಕ್ಷ, ನಮಗೂ ಆ ಹೇಳಿಕೆಗೂ ಸಂಬಂಧವೇ ಇಲ್ಲ, ನಮ್ಮ ಸರ್ಕಾರಕ್ಕೂ ಅವ್ರ ಹೇಳಿಕೆಗೂ ಸಂಬಂಧ ಇಲ್ಲ, ಅದು ವ್ಯಕ್ತಿಗತ ಅಂದ್ಬಿಡ್ತಾನೆ. ಕಾಂಗ್ರೆಸ್ನಲ್ಲಿ ಹೇಳ್ತಾರಲ್ಲ, ಇವ್ರು ಹಿಂದೂ ಧರ್ಮದ ಬಗ್ಗೆ ಬಾಯಿಗೆ ಬಂದಂಗೆ ಈ ಸಚಿವರೆಲ್ಲ ಮಾತಾಡ್ತಾರೆ, ಪ್ರಿಯಾಂಕ್ ಖರ್ಗೆ ಥರದವರೆಲ್ಲ ಮಾತಾಡ್ತಾರೆ. ಮಾತಾಡಿದ ತಕ್ಷಣ ಸರ್ಕಾರ ಹೇಳೋದು ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ. ಅಲ್ಲ ಸ್ವಾಮಿ, ನಿಮಗೂ ಅದಕ್ಕೂ ಸಂಬಂಧ ಇದೆ ಅಂದ್ರೆ ಅವ್ನಿಗೆ ಗೂಟದ ಕಾರ್ ಯಾಕೆ ಕೊಟ್ಟಿರಿ, ಭತ್ತೆ ಯಾಕೆ ಕೊಡ್ತೀರಿ, ಜವಾಬ್ದಾರಿಯುತ ಸ್ಥಾನಮಾನ ಯಾಕೆ ಕೊಡ್ತೀರಿ? ನಮ್ಮಂಗೆ ಜನಸಾಮಾನ್ಯ ಅಲ್ಲ ಅವನು, ಈಸ್ ನಮ್ಮ ರಾಜ್ಯವನ್ನು ಪ್ರತಿನಿಧಿಸುವಂಥ ಮಂತ್ರಿ, ಆತನ ಮಾತಿಗೆ ಸರ್ಕಾರ ಜವಾಬ್ದಾರಿ. ಇದನ್ನು ಅರ್ಥ ಮಾಡ್ಕೋಬೇಕಲ್ವಾ? ಈತ ಹೇಳ್ತಾನೆ ಮೊಹಮ್ಮದ್ ಮೊಯಿಜು, ನಮಗೂ ಅದಕ್ಕೂ ಸಂಬಂಧ ಇಲ್ಲ, ಆಕೆ ಏನು ಹೇಳ ಮರಿಯಂ ಶುಯಿನಾ ಹೇಳಿದ್ದಕ್ಕೆ ಅವಳದು ಅವಳೇ ಜವಾಬ್ದಾರಿ, ಅದು ವ್ಯಕ್ತಿಗತ ಅಂತ. ಅಷ್ಟಾದ್ಮೇಲೆ ಏನಾಗತ್ತೆ, ಇದ್ದಕ್ಕಿದ್ದ ಹಾಗೆ ದೊಡ್ಡ ಮಟ್ಟದ ವೈರಲ್ ಆಗತ್ತೆ. ಆವಾಗ ಅನಿವಾರ್ಯವಾಗಿ ಮೂರು ಸಚಿವರನ್ನು ಸಸ್ಪೆಂಡ್ ಮಾಡಬೇಕಾಗತ್ತೆ, ಅಮಾನತಿನಲ್ಲಿ ಇರಿಸಬೇಕಾಗತ್ತೆ. ವ್ಯಕ್ತಿಗತವಾದ ಹೇಳಿಕೆ ಆದರೆ ಇವರು ಸಸ್ಪೆಂಡ್ ಯಾಕೆ ಮಾಡಿದ್ರು, ಮಾಡಬೇಕಾಗಿರ್ಲಿಲ್ವಲ್ಲ?
ಜೊತೆಗೆ ಈ ಮರಿಯಂ ಶಿಯುನಾ ತನ್ನ ಟ್ವೀಟ್ ಏನು ಮಾಡಿದ್ಲಲ್ಲ ಎಕ್ಸಲ್ಲಿ, ಅದನ್ನು ಡಿಲೀಟ್ ಮಾಡ್ತಾರೆ. ಯಾಕೆ ಡಿಲೀಟ್ ಮಾಡಿದ್ಲು? ಇರೋದೇ ಬೇರೆ ದೇಶ, ಈಕೆಯನ್ನು ಯಾರು ಹೋಗಿ ಹೊಡೆಯಂಗಿಲ್ಲ ಏನಿಲ್ಲ. ಆ ಡಿಲೀಟ್ ಮಾಡಿದ್ದು ಯಾಕೆ ಅಂದರೆ ಯಾವ ಮಟ್ಟಿನ ವಿಪರೀತ ಪರಿಣಾಮ ಉಂಟು ಮಾಡಿದೆ, ಯಾವ ರೀತಿಯ ಬಿಕ್ಕಟ್ಟು ಉಂಟಾಗಿದೆ ಅನ್ನುವುದನ್ನು ಅರ್ಥ ಮಾಡ್ಕೋಬೇಕು. ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಶಕ್ತಿಯ ಅಗಾಧತೆ ಈ ಒಂದು ಘಟನೆಯಿಂದ ಗೊತ್ತಾಗ್ತಾ ಇದೆ. ನನಗೆ ಭಾಳ ಸಂತೋಷ ಆಗಿದ್ದೇನೆಂದರೆ, ತಕ್ಷಣದಲ್ಲಿ ಯಾವಾಗ ಈ ರೀತಿಯದಾದಂಥ ಒಂದು ವಿದ್ಯಮಾನ ಜರುಗಿತೋ ಇದ್ದಕ್ಕಿದ್ದ ಹಾಗೆ ಎಲ್ಲ ಸೆಲೆಬ್ರಿಟಿಗಳು ಇದರ ವಿರುದ್ಧವಾಗಿ ಧ್ವನಿ ಎತ್ತಲಿಕ್ಕೆ ಶುರು ಮಾಡಿದರು, ಎಲ್ಲ ಟ್ವೀಟ್ ಮಾಡ್ಲಿಕ್ಕೆ ಶುರು ಮಾಡಿದರು. ಇಷ್ಟು ದಿವಸ ಇವರೆಲ್ಲ ಭಾರತದ ಹೆಸರನ್ನು ಬಳಸುವುದು, ತಮ್ಮ ತಮ್ಮ ಕ್ರೀಡೆ, ತಮ್ಮ ತಮ್ಮ ಸೆಲೆಬ್ರೇಷನ್ ಏನಿದೆ, ತಮ್ಮ ಬಾಲಿವುಡ್ ಸ್ಟಾರ್ಡಮ್ ಇಟ್ಕೊಂಡು ಸ್ವಾರ್ಥ ಲಾಲಸೆಯಲ್ಲಿ ಮೆರಿತಾ ಇದ್ರು. ಈಗ ದೇಶದ ವಿಚಾರವಾಗಿ ಸ್ಪಂದಿಸುವಂಥ ಸ್ಥಿತಿಗೆ ಇವರು ಬಂದಿದ್ದಾರೆ, ಸಂವೇದನಾಶೀಲತೆಯನ್ನು ಮೆರಿತಾ ಇದ್ದಾರೆ. ಅಕ್ಷಯ್ ಕುಮಾರ್ ಇರ್ಬೋದು, ಶ್ರದ್ಧಾ ಕಪೂರ್ ಇರ್ಬೋದು, ಸಚಿನ್ ತೆಂಡೂಲ್ಕರ್ ಇರ್ಬೋದು. ಸಚಿನ್ ತೆಂಡೂಲ್ಕರ್ ಒಬ್ಬ ರಾಜ್ಯಸಭಾ ಸದಸ್ಯ, ಅವ್ರು ರಾಜ್ಯಸಭೆಯಲ್ಲಿ ಮಾತಾಡಿದ್ದನ್ನು ಇವತ್ತಿನವರೆಗೂ ನಾ ಕೇಳಲೇ ಇಲ್ಲ. ಕೊಟ್ಟ ಸ್ಥಾನವನ್ನು ಬಳಸ್ಕೋಬೇಕು ಅನ್ನೋದೇ ಇವ್ರಿಗೆ ಗೊತ್ತಿಲ್ವಲ್ಲ, ಅದ್ರ ಬಗ್ಗೆ ನಮ್ಗೆ ಬೇಸರ. ಏನಂದರೆ ಈ ಬಾರಿ ಅವರು ತಾವು ಮುಂಬೈ ಬೀಚ್ನಲ್ಲಿ ಕ್ರಿಕೆಟ್ ಆಡ್ತಾ ಇರುವಂಥ ಒಂದು ವಿಡಿಯೋ ಹಾಕಿ, ಮಾಲ್ಡೀವ್ಸ್ಗಿಂತ ನಮ್ಮ ಭಾರತದ ಸಮುದ್ರ ತೀರಗಳು ಅದಕ್ಕಿಂತ ಸೊಬಗಂದ ಕೂತಿದ ಕೂಡಿ ಕೂಡಿದಾವೆ ಅನ್ನುವಂಥ ಒಂದು ಟ್ವೀಟನ್ನು ಹಾಕಿದ್ದಾರೆ, ಒಂದು ವಿಡಿಯೋ ಹಾಕಿದ್ದಾರೆ. ನನಗದು ಭಾಳ ಖುಷಿ ಆಯಿತು. ಯಾಕೆಂದರೆ ಜವಾಬ್ದಾರಿಯುತ ಸ್ಥಾನದಲ್ಲಿರುವವರು, ಸೆಲೆಬ್ರಿಟಿಗಳಾಗಿರುವವರು, ಜನರ ಫಾಲೋಯರ್ಸ್ ಇರುವಂಥವರು ಸಂವೇದನಾಶೀಲತೆಯನ್ನು ಮೆರಬೇಕು, ರಾಷ್ಟ್ರಹಿತದ ಕುರಿತಾಗಿ ಮಾತನಾಡಬೇಕು. ಮಾಡದೆ ಹೋದರೆ ಇವರಿಗೆ ಭಾರತ ದೇಶದ ಎಲ್ಲವೂ ಬೇಕು, ಆದರೆ ಭಾರತದ ಪರವಾಗಿ ಇವ್ರು ಧ್ವನಿ ಎತ್ತ ಇಲ್ಲ ಅಂದರೆ ಹೇಗೆ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.